ಹಾಯ್ ಹೆಲೋ, ಇವತ್ತು ನಾವೇನು ಮಾಡ್ತಾಯಿದ್ವಿ ಅಂದರೆ ಕುಕ್ಕರ್ ಎಗ್ ರೈಸ್ ಮಾಡೋಣ ಅಂತ ಹೇಳಿ. ತುಂಬಾ ಸಕ್ಕತ್ತಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ. ಇದಕ್ಕೆ ಏನೆಲ್ಲ ಬೇಕು ಅಂದರೆ ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಪಲಾವ್ ಎಲೆ, ಎರಡು ಲವಂಗ, ಎರಡು ಚಕ್ಕೆ, ಎರಡು ಮರಾಠಿ ಮೊಗ್ಗಿನ ಇಷ್ಟು ತಗೊಳ್ಳಿ. ಆಮೇಲೆ ಒಂದು ಕುಕ್ಕರಿಗೆ ಆಯಿಲ್ ಹಾಕ್ಕೊಳ್ಳಿ. ಆಮೇಲೆ ನಾವು ಏನು ಸ್ಪೈಸಿ ಮಸಾಲ ತಗೊಂಡಿದ್ವಿ ಅವೆಲ್ಲನೂ ಹಾಕ್ಕೊಳ್ಳಿ. ಆಮೇಲೆ ಸ್ವಲ್ಪ ಬಿಸಿಯಾದ ನಂತರ ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಳ್ಳಿ. ಈರುಳ್ಳಿ ಒಂದೆರಡು ದೊಡ್ಡ ಸೈಜಿಂದ ತಗೊಂಡಿದ್ದೆ, ಎರಡು ಹಸಿರು ಮೆಣಸಿನ್ಕಾಯಿ. ಆಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ. ಆಮೇಲೆ ಸ್ವಲ್ಪ ಅರಿಶಿನ ಹಾಕಿ ಫ್ರೈ ಮಾಡಿ, ಬ್ರೌನ್ ಬರೋ ಹಾಗೆ ಫ್ರೈ ಮಾಡಿ. ಇದು ಮಾತ್ರ ಸಖತ್ತಾಗಿರುತ್ತೆ. ಎಲ್ಲರೂ ರೈಸ್ ಬೇರೆ, ಎಗ್ ರೈಸಿಂದು ಮಸಾಲ ಬೇರೆ ಮಾಡ್ತಾರೆ, ಬಟ್ ಈ ಥರ ಸೂಪರಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ಆಮೇಲೆ ಸ್ವಲ್ಪ ಪುದೀನ ಸೊಪ್ಪು ಹಾಕಿ ಕ್ಲೀನಾಗಿ ಫ್ರೈ ಮಾಡಿ. ಆಮೇಲೆ ಎರಡು ದೊಡ್ಡ ಸೈಜಿನ ಟೊಮೊಟೊನ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಸಹ ಹಾಕ್ಕೊಳ್ಳೋಣ. ಹಾಕಿದ ಮೇಲೆ ಫ್ರೈ ಮಾಡಿ. ಆಮೇಲೆ ಸ್ವಲ್ಪ ಗರಂ ಮಸಾಲ ಹಾಕ್ಕೊಳ್ಳಿ. ಆಮೇಲೆ ಒಂದು ಸ್ಪೂನ್ ಖಾರದ ಪುಡಿ. ಖಾರ ಇದ್ದರೆ ಕಮ್ಮಿ ಹಾಕ್ಕೊಳ್ಳಿ, ಖಾರ ಜಾಸ್ತಿ ಇಲ್ಲ ಅಂದರೆ ಜಾಸ್ತಿ ಹಾಕ್ಕೊಳ್ಳಿ. ಆಮೇಲೆ ಅರ್ಧ ಸ್ಪೂನು ಸಾಂಬಾರು ಪುಡಿ. ಈಗ ಚೆನ್ನಾಗಿ ಫ್ರೈ ಆಗಿದೆ. ಇನ್ನೊಂದು ಕಡೆ ಒಂದು ಬೌಲಿಗೆ ನಿಮಗೆ ಎಷ್ಟು ಮೊಟ್ಟೆ ಬೇಕು ಅನಿಸುತ್ತೆ ಅಷ್ಟು ಮೊಟ್ಟೆನ ಬೌಲಿಗೆ ಹಾಕ್ಕೊಂಡು ಈ ಥರ ಸ್ಪೋರ್ಕ್ ಸ್ಪೂನಲ್ಲಿ ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಅದರೊಳಗಡೆ ಹಾಕಿ ಹಾಕಿ ಕ್ಲೀನಾಗಿ ನಿಧಾನವಾಗಿ ತಿರುಗಿಸ್ಕೊಳ್ಳಿ. ಟೇಸ್ಟ್ ಮಾತ್ರ ಸೂಪರಾಗಿತ್ತು. ನಮಗಂತೂ ಸಖತ್ ಇಷ್ಟ ಆಯಿತು. ನೀವೊಂದ್ಸಲ ಟ್ರೈ ಮಾಡಿ ಹೇಗಿದೆ ಹೇಳಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳಿ. ನನ್ನ ಚಾನಲಿಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊಳ್ತಿದ್ದೀನಿ. ಚೆನ್ನಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಆಗಿದೆ. ಈಗ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಒಂದು ಐದು ನಿಮಿಷ ಮುಂಚೆನೇ ಅಕ್ಕಿ ನೆನೆ ಹಾಕಿಟ್ಕೊಂಡಿದ್ದೆ, ಅದಕ್ಕೆ ಅಕ್ಕಿ ಹಾಕ್ಕೊಳ್ಳಿ. ಅಕ್ಕಿ ಹಾಕಿ ಈ ಥರ ತಿರುಗಿಸಿ. ಆಮೇಲೆ ಒಂದು ಲೋಟ ಅಕ್ಕಿಗೆ ಎರಡು ಲೋಟ ಆಗೋಷ್ಟು ನೀರು ಹಾಕಬೇಕು. ನೀರನ್ನು ಸಹ ಆ್ಯಡ್ ಮಾಡ್ಕೊಳ್ಳಿ.
ಆಮೇಲೆ ಹಾಕಿ ಆದಮೇಲೆ ನೀವು ಕುಕ್ಕರ್ ಮುಚ್ಚಳನ ಮುಚ್ಚೋದಕ್ಕೆ ಹೋಗಬೇಡಿ. ಅದು ಅರ್ಧ ಬೇಯ್ದೆ ಬೇಯಬೇಕು, ಒಂದು ಸ್ವಲ್ಪ ಬೇಯಬೇಕು. ಒಂದು ಸೆವೆಂಟಿ ಪರ್ಸೆಂಟಷ್ಟಾದರೂ ಬೆಂದರೆ ಆವಾಗ ಏನಾಗಲ್ಲ ಅಂದರೆ ಸೀಯಲ್ಲ, ಅದು ತಳ ಹಿಡಿಯಲ್ಲ. ಇಲ್ಲ ಅಂದರೆ ಸೀದ್ಬಿಡುತ್ತೆ. ಹಂಗೆ ಸುಮ್ಮನೆ ಮುಚ್ಚಿ ಅದು ಒಂದು ಐದು ನಿಮಿಷ ಅರ್ಧ ಬರ್ಧ ಬೆಂದಾದಮೇಲೆ ಕುಕ್ಕರ್ ಮುಚ್ಚಳ ಮುಚ್ಚಿ ಈಗ ಒಂದು ವಿಸಿಲ್ ಹೊಡ್ಸಿದ್ದೀನಿ. ಒಂದೇ ಸಾಕಾಗುತ್ತೆ, ಯಾಕೆಂದರೆ ಸೆವೆಂಟಿ ಪರ್ಸೆಂಟಷ್ಟು ಫಸ್ಟೇ ನಾವು ಬೇಯಿಸ್ಕೊಂಡಿರ್ತೀವಲ್ಲ. ಹಾಗಾಗಿ ಕುಕ್ಕರ್ ಮುಚ್ಚಳ ತೆಗೆದ ತಕ್ಷಣ ಗಮ್ ಅಂತಿತ್ತು. ನನಗಂತೂ ಯಾವಾಗ ತಿಂತೀನೋ ಅನ್ನಿಸ್ತಿತ್ತು. ನಾನು ಫಸ್ಟು ವೀಡಿಯೋ ಎಲ್ಲ ಮಾಡಾದಮೇಲೆ ಫಸ್ಟೇ ಹಾಕೊಂಡು ತಿಂದ್ಬಿಟ್ಟೆ. ಅಷ್ಟು ಗಮ್ ಅಂತಿತ್ತು. ಸೂಪರ್ ಟೇಸ್ಟು ಸಹ ಸಖತ್ತಾಗಿತ್ತು. ಇನ್ನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ಳಿ. ಸಖತ್ತಾಗಿದೆ ಮಾತ್ರ. ನೀವೊಂದ್ಸಲ ಟ್ರೈ ಮಾಡಿ ಹೇಗಿದೆ ಅಂತ ನೋಡಿ. ನನ್ನ ಮಗಳಿಗೆ ಕೊಡ್ತೀನಿ ಈಗ, ಏನಂತೇಳಿ ನೋಡೋಣ.
ಹೇಗಿದೆ ಮನಸ್ವಿ?
ಅವಳು ಸೂಪರ್ ಅಂತಿದ್ದಾಳೆ, ಚೆನ್ನಾಗಿ ತಿನ್ಲು.